ಸಂಗ್ರಹಣೆ ಕಲ್ಲು ಎತ್ತಿದಂತ ಎಲ್ಲ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದೀವಿ. ವಾಲಂಟಿಯರ್ಸ್ ಎಲ್ಲ ಹೊರಗಡೆ ಬರ್ಬೇಕು. ಕಲ್ಲು ಇಟ್ಟ ತಕ್ಷಣ ತಾವೆಲ್ಲರೂ ಹೊರಗಡೆ ಬರ್ಬೇಕಂತ ವಿನಂತಿ ಮಾಡ್ಕೊತಾ ಇದೀವಿ. ದಯವಿಟ್ಟು ಅಂಧ ಮಕ್ಕಳ ಶಾಲೆಯ ಒಂದು ಗುಪ್ತಾ ಸರ್ ಅವರು ಚಾಲನೆ ನೀಡಲಿದ್ದಾರೆ. ಈ ಒಂದು ಅಂಧ ಮಕ್ಕಳ ಯೋಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಶ್ರೀ ಶ್ರೀನಿವಾಸ್ ಗುಪ್ತಾ ಸರ್, ಜಿಲ್ಲಾ ಯುವಜನ ಕ್ರೀಡಾ ನಿರ್ದೇಶಕರಾದಂಥ ವಿಠಲ್ ಜಾಬ್ಗೌಡ್ ಸರ್, ನಮ್ಮ ಮಾಂತೇಶ್ ಸರ್ ಅವರು ಈ ಒಂದು ಅಂಧ ಮಕ್ಕಳ ಕ್ರೀಡಾಕೂಟಕ್ಕೆ ಚಾಲನೆ ನಮಗೆ ಅದ್ಭುತವಾದ ಪ್ರದರ್ಶನವನ್ನ ನೀಡಲಿದ್ದಾರೆ. ಕಣ್ಣಿಲ್ಲದೆ ಇಂಥ ಪ್ರದರ್ಶನವನ್ನು ನೀಡುವಂತ ಮಕ್ಕಳಿಗೆ ನೀಡತಕ್ಕಂಥ ಆ ಮಕ್ಕಳಿಗೆ ಆ ದೇವರು ಕೊಟ್ಟಂತ ಶಕ್ತಿ, ಗವಿಸಿದ್ದೇಶ್ವರ ಆಶೀರ್ವಾದ. ಯೋಗಾಸನದಲ್ಲಿ ಮಕ್ಕಳು ಪಾಲ್ಗೊಂಡಿದ್ದಾರೆ. RPI Mantesh ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮೊನ್ನೆ SP ಸಾಹೇಬ್ರ ತಂದೆಯವರಾದಂತ ಅಂಧ ಮಕ್ಕಳ ಯೋಗ ಮತ್ತು ಮಲ್ಲಕಂಬ ಸ್ಪರ್ಧೆಗೆ ನಾವು ಅಭಿನಂದಿಸ್ತಿದ್ದೀವಿ. ಸರ್, ದೇವಪ್ಪ ಸರ್ ಮತ್ತು ರಶೀದಪ್ಪ ಕುನ್ಸಾರ ಸರ್ ಅವರು ಕೂಡ. ಎಲ್ಲ ಮಾಧ್ಯಮ
ಸರ್, ಆ ಮ್ಯೂಸಿಕ್ ಹಚ್ಚಿರಿ ಸರ್. ಕೈ ಅಗಲ ಮಾಡು. ನೆಕ್ಸ್ಟ್.
ಅದನ್ನ ಇದನ್ನ ಮುಗಿಸ್ಕೊಂಡ್ ಕೇಳ್ತೀನಿ.
ಸರ್, ಜಾಕ್ವಿನ್ ಇಲ್ಲ.
ನಾನು ಮುಗಿಸ್ಕೊಂಡ್ ಮಾಡ್ತೀನಿ.
ಮಲ್ಲು ಹಿಂದಕ್ಕೆ ಸರಿ. ಚೇಂಜ್. ಅಲ್ಲ ಸರಿ. ಎಸ್. Change.
ಯಾವ ಲ್ಯಾಂಗ್ವೇಜ್ ಬಂದು ಹೇಳಿ ನೀನು. ಅಲ್ಲ, ಅವನಿಗೆ ಮಾತಾಡ್ತೀನಿ ನಾನು. ಮಂಜಕ್ಕೆ ಬಂದೇನ? ಮಂಜು ಅಂದ್ರೆ ಮಂಜು ನೀನು ಇಲ್ಲ ಬೇರೆ ಯಾವ್ದಾರು ನೀನು
Change.
Malla.
Change. Ready. Change. Round. ಅಲ್ಲೇ ರೆಡಿ. Change. Change.
ಮಾಡಿ ಮಾಡಿ ಕಂಟಿನ್ಯೂ ಮಾಡ್ರಿ.
Change.
ಮುಂದಕ್ಕೆ ಸರಿ ವಿಶಾಲ.
ತಟ್ಟುವ ಮುಖಾಂತರ ಯೋಗ ನಮ್ಮ ಜಗತ್ತಿನ ಒಂದು ಅತ್ಯಂತ
ಶಲಭಾಸನವನ್ನು ನೋಡ್ತಾ ಇದ್ದೀರಿ, ಬ್ಯಾಕ್ ಬೆಂಡಿಂಗ್ ಆಸನ.
ಹಲೋ, ಈಗ ತಾನೇ ಆಗಮಿಸಿದಂತ ಮಾನ್ಯ ಹೇಮಲತಾ ಮೇಡಮ್, ವಿಧಾನ ಪರಿಷತ್ ಸದಸ್ಯ ಮತ್ತೆ ನಗರಸಭೆ ಅಧ್ಯಕ್ಷರಾದಂತ ಅಮ್ಜದ್ ಪಟೇಲ್ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ
ದುರ್ವಾಸನವನ್ನ ನೋಡ್ತಾ ಇದ್ದೀರಿ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದಂತಕ್ಕಂತಹ ವಿದ್ಯಾರ್ಥಿನಿ, ರಾಷ್ಟ್ರ ಮಟ್ಟದಲ್ಲಿ ಮೊನ್ನೆ ದಿನ ಹೈದರಾಬಾದ್ನ ರಾಷ್ಟ್ರ ಮಟ್ಟಕ್ಕೆ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ತಂಡದಲ್ಲಿ ಭಾಗವಹಿಸಿದ ಹೇಮಾ ಮತ್ತು ಅಪೂರ್ವ ಇಲ್ಲಿ ದುರ್ವಾಸನವನ್ನ ಹಾಕಿದ್ದಾರೆ. ಶಾಬಾಷ್! ಅತ್ಯಂತ ಕಠಿಣವಾದ ಆಸನವನ್ನ ನೀವು ನೋಡ್ತಾ ಇದ್ದೀರಿ. ದುರ್ವಾಸನ, ಹೇಮಾ, ಅಪೂರ್ವ, ಸಾಗರ. ಜೋರಾದ ಚಪ್ಪಾಳೆ ನಡುವೆ ಆ ಕ್ರೀಡಾಪಟುಗಳನ್ನ ಈ ಕೊಪ್ಪಳ ಜಾತ್ರೆಯ ವಿಶೇಷ ಸಂದರ್ಭದಲ್ಲಿ ಅಭಿನಂದಿಸೋಣ. ಧನ್ಯವಾದಗಳು. ಮುಂದಿನ ರಿಲೀಸ್ ಇನ್ನೊಂದು ಟ್ವಿಸ್ಟಿಂಗ್ ಆಸನಗಳಂತ ಹೇಳ್ತೇವೆ. ಇದಕ್ಕೆ ನಾವು ಪೂರ್ಣವಾದ ಟ್ವಿಸ್ಟಿಂಗ್ ಅನ್ನ ನೋಡ್ತಾ ಇದ್ದೀರಿ. Very nice, slowly release. ಇನ್ನೊಂದು ಅತ್ಯಮೂಲ್ಯವಾದ ಆಸನ ತೆಗೆದುಕೊಂಡು ಬರ್ತೇವೆ. ಮಾಡಲೇಬೇಕೆಂಬ ಒಂದು ಅನಿವಾರ್ಯತೆ ಇದೆ. ದೇಹ ಯೋಗ ಆರೋಗ್ಯಕ್ಕೆ, ಮನಸ್ಸಿಗೆ ನೆಮ್ಮದಿ ಕೊಡ್ತಕ್ಕಂಥದ್ದು. ರೋಗಿ ಬರೋಕ್ಕಿಂತ ರೋಗ ಬರೋ ವಾಣಿಜ್ಯ ಮಹಾವಿದ್ಯಾಲಯವು ಇವರ ಶಿಕ್ಷಣವನ್ನ ಸಂಪೂರ್ಣವಾಗಿ ಉಚಿತವಾಗಿ ನೋಡಿಕೊಂಡಿದೆ. ಈಗ ತ್ರಿ ಮತ್ತು ಅಪೂರ್ವರೊಂದಿಗೆ ತ್ರಿವಿಕ್ರಮಾಸನ. Very nice, release. ತೋರಿಸಿ ನಮ್ಮ ಯೋಗಾಸನಕ್ಕೆ ಮುಕ್ತಾಯ ನೀಡ್ತಾ ಇದ್ದೇವೆ. ಟೇಬಲ್ ರೆಡಿ ಮಾಡ್ಕೋರಿ. ಕುಕ್ಕುಟಾಸನ, ಶ್ರೀರಾಮ್, ರಿಲೀಸ್. ಹ್ಯಾಂಡ್ ಬಾಲ್ ಪೂಜಾ ಬಾಟ್ಲಿ ಇಡಲ್ಲೇ.
ಮಠದಾಗ ಮಠದಾಗ ಅದೀನಿ.
ವೃಶ್ಚಿಕಾಸನವನ್ನು ನೋಡ್ತಾ ಇದ್ದೀರಿ. 7ನೇ ವರ್ಗದಲ್ಲಿ ಓದ್ತಿರ್ತಕ್ಕಂಥ ಬಾಲಕಿ ಇವಳು.
Very nice. Really anybody ಯಾರು ಮಾಡ್ರಿ, ಪದ್ಮ ವೃಶ್ಚಿಕಾಸನ ಮಾಡ್ರಿ, ನೆಲದಾಗ ವೃಶ್ಚಿಕಾಸನ ಮಾಡ್ರಿ ಮಾಡೋರು. ಹೇಮಾ ಬಳಿಗೆ ರಾಷ್ಟ್ರ ಮಟ್ಟದ ಕ್ರೀಡಾಪಟು ಈ ಕೊಪ್ಪಳ ಜಾತ್ರೆಯ ಒಂದು ಸನ್ನಿವೇಶದಲ್ಲಿ ಒಂದು ಹೋಟೆಲ್ ಯೋಗಾಸನವನ್ನ ನೀಡ್ತಾ ಇದ್ದಾರೆ. ಹಾವೇರಿಯ ಸಿಂದಗಿ ಶ್ರೀ ಪ್ರಶಸ್ತಿಯನ್ನ ಪಡೆದಿರತಕ್ಕಂಥ ಬಾಲಕಿ ಇವಳು. ಜೋರಾದ ಚಪ್ಪಾಳೆ ನಡುವೆ ಈ ಯೋಗಾಸನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಶುಭಾಶಯಗಳನ್ನು ಹೇಳುತ್ತಾ ಮುಂದಿನ ಕಾರ್ಯಕ್ರಮ ಹಗ್ಗದ ಬಾಲಕಿಯರ ತಂಡ ಮೊರಾರ್ಜಿ ರಾಣಿ ಕಿತ್ತೂರಾಣಿ ಚೆನ್ನಮ್ಮ ತಂಡವನ್ನು ಆಹ್ವಾನಿಸ್ತಾ ಇದ್ದೇವೆ. ರಿಲೀಸ್.
ಧನ್ಯವಾದ.
ಅದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮಕ್ಕಳು. ಇದು ರೋಪ್ ಮಲ್ಲಕಂಬ ವಿಶೇಷವಾಗಿರ್ತಕ್ಕಂಥದ್ದು. ರೋಪ್ನಲ್ಲಿ.
ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಸಂಸ್ಥೆಯ ಅಧ್ಯಕ್ಷರು. ಮ್ಯೂಸಿಕ್ ಮೇಡಮ್, ಮ್ಯೂಸಿಕ್ ಬರ್ತಾ ಇಲ್ವಾ? ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು. ಇಂಥ ಅದ್ಭುತವಾಗಿರ್ತಕ್ಕಂಥ ಕ್ಷಣ ನಮ್ಮೆಲ್ಲರಿಗೂ ಕಾಣ್ತಾ ಇದೆ.
ಹಗ್ಗದ ಮಲ್ಲಕಂಬದಲ್ಲಿ ಆಸನಗಳನ್ನ ನೋಡ್ತಾ ಇದ್ದೇವೆ. ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿ ಮನೋಹರವಾದ ಆಸನವನ್ನು ಹಾಕಿದ್ದಾಳೆ. ಇನ್ನೊಂದು ಆಸನ ತೆಗೆದು ಜೋರಾದ ಚಪ್ಪಾಳೆಯೊಂದಿಗೆ ಪುಟಾಣಿಗೆ ಹಗ್ಗದಲ್ಲಿ ತನ್ನ ಆಸನವನ್ನು ತೋರಿಸ್ತಾ ಇದ್ದಾಳೆ. ಪದ್ಮಾಸನ, ಮೋಸ್ಟ್ಲಿ ಪದ್ಮಾಸನಕ್ಕೆ ಹೋಗ್ತಾ ಇದ್ದಾಳೆ. Very good. ನೆಲದ ಮೇಲೆ ಕುಂತು ಹಾಕಲಿಕ್ಕೂ ಬರದಂತಹ ಆಸನವನ್ನ ಹಗ್ಗದ ಮೇಲೆ ಅತ್ಯಂತ ಸಲೀಸಾಗಿ ಹಾಕಿದಾಳೆ. ಆ ವಿದ್ಯಾರ್ಥಿಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಅಲ್ಲಿಂದ ಪರ್ವತಾಸನ. ವೆರಿ ನೈಸ್ ರಾಜ. ಇನ್ನೊಂದು ಆಸನ ತೆಗೆದುಕೊಂಡು ಬರ್ತಾ ಇದ್ದೀವಿ. ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯ ಮಕ್ಕಳು ಕೃಷ್ಣ ಪ್ರಾರ್ಥನಾ ಮಾಡಿದಾಗ ಕೃಷ್ಣನನ್ನ ನೆನಪಿಸ್ತಕ್ಕಂತಹ ಭಂಗಿಯಲ್ಲಿ ಆ ಕ್ರೀಡಾಪಟು ತನ್ನ ಆಸನವನ್ನ ತೋರಿಸ್ಪಡಿಸಿದಾಳ. ಎಸ್, ಕ್ರೀಡಾಪಟುಗಳಿಗೆ ಸ್ಫೂರ್ತಿಯ ಚಪ್ಪಾಳೆ, ಪ್ರೋತ್ಸಾಹದ ಚಪ್ಪಾಳೆಯನ್ನ ನಾವೆಲ್ಲ ಸಭಿಕರು ನೀಡೋಣ. ಆ ಕ್ರೀಡಾಪಟುಗಳು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗುವಲ್ಲಿ ನಮ್ಮ ಚಪ್ಪಾಳೆ ಅವರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ದಿಶೆಯಲ್ಲಿ ಒಂದು ನಯನ ಮನೋಹರವಾದ ಆಸನಕ್ಕೆ ಹೋಗ್ತಾ ಇದ್ದಾಳೆ. ಶಾಬಾಷ್ ರಾಜ. ಪಶ್ಚಿಮೋತ್ತಾನಾಸನ, ಪಾದಹಸ್ತಾಸನ. Very nice.
ನಮ್ಮ ದಂಡಿನ ಶಾಲೆಯ ಒಂದು ಕ್ರೀಡಾಪಟು ಪ್ರದರ್ಶನಕ್ಕೆ ಬರ್ತಾ ಇದ್ದಾರೆ. ನಿದ್ರಾಸನ. ವೆರಿ ನೈಸ್ ರಾಜ. ತಾವರಗೆರೆಯ ದಂಡಿನ ಶಾಲೆಯ ಹತ್ತುವ ವಿಧಾನದನ್ನು ತೋರಿಸ್ತಾ ಇದ್ದಾನೆ. ಹತ್ತುವ ವಿಧಾನದೊಂದಿಗೆ ಸಿಂಗಲ್ ವಿಕೆಟ್ ಇದೆಲ್ಲ. ಎಸ್, ಕ್ರಿಸ್ತಾ ಕ್ರಾಸ್ ಆಸನಕ್ಕೆ ಹೋಗ್ತಾ ಇದ್ದಾನೆ. ಚಾದಿ ಉಡಿ ಅಂತ ಹೇಳ್ತೇವೆ ನಾವು ಇದನ್ನ ಮಲ್ಲಕಂಬದಲ್ಲಿ. ಇನ್ನು
ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ
ಎಸ್, ಶಾಬಾಷ್.
ಸತ್ಯ ಮೆರೆಸು.
ಬಹಳ ಕ್ಲಿಷ್ಟಕರ ಆಸನವನ್ನ ಮಾಡಿರ್ತಕ್ಕಂಥ ಕ್ರೀಡಾಪಟುಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಬಜರಂಗಿಯನ್ನ ಮಾಡಿದ್ದಾರೆ. ಶಾಬಾಷ್. ನಮ್ಮ ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರ ಕ್ರೀಡಾಪಟುಗಳು ಮಲ್ಲಕಂಬ ಪ್ರದರ್ಶನವನ್ನು ನೀಡ್ತಾರೆ. ಈಗ ಇವರ ಪ್ರದರ್ಶನ ನಂತರ ದಾನಶಿದ್ದು
ಬಲವ ತೋರಿ ನಿಂತೋನೆ, ಭವ ಭಯವ ನೀಗುಬ. ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ. ನರ ನರವೋ ರಾಮ ಎಂದೋನೆ, ನಿಜ ಗುಣವ ತೋರುಬ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ ಘನವಾಗಿ.
ವಿಶೇಷವಾಗಿ ನಮ್ಮ ಯಜಮಾನರಿಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಒಂದು ತಂಡ, ನಮ್ಮ ಕೊಪ್ಪಳ ಜಿಲ್ಲೆಯ ತಂಡ ಮುಂದೊಂದು ದಿನ ಕ್ರೀಡಾ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನು ಸೃಷ್ಟಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು. ಇದೀಗ ತಂಡ ಈ ಮಲ್ಲಕಂಬ ತರಬೇತಿಯನ್ನ ನಡೆಸ್ತಾ ಇದ್ದಾರೆ. ಅಲ್ಲಿಯ ಮಕ್ಕಳು ಮುಂದೊಂದು ದಿನ ರಾಷ್ಟ್ರ ಮಟ್ಟಕ್ಕೆ ಖೇಲೋ ಸದಾಶಯವನ್ನ ಈ ಜಾತ್ರಾ ಸನ್ನಿವೇಶದ ಮೂಲಕ ಅವರಿಗೆ ಶುಭಾಶಯ ಕೋರುತ್ತಾ, ಆ ಕ್ರೀಡಾಪಟುಗಳು ಇನ್ನಷ್ಟು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸುವ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಆ ದೇವರ ಬೇಡ್ಕೊಳ್ತಾ ಉತ್ತಮವಾದ ಒಂದು ಪ್ರದರ್ಶನವನ್ನ ಮಾಡಿದ್ದಾರೆ. ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಮಗು ದ್ವಿಪಾದ
ಪ್ರಮೋದ್ ಅಣ್ಣಗೆ ಹೇಳಿದೆ.
ಅಂತ ಹೇಳಿ ಇದಕ್ಕೆ ನಾವು ಬಹಳ ಕ್ಲೀಶೆ.
ಕಣ್ ಕಾಣಲ್ಲಲ್ಲ, ಹಚ್ಚತನ ಎಣ್ಣೆ ಹಚ್ಚತನ, ಅದಲ್ಲ ಎಣ್ಣೆ ಹಚ್ಚತನ.
ವೆರಿ ನೈಸ್, ವೆರಿ ನೈಸ್ ರಾಜ.
ಅದಕ್ಕೆ ಒಂದೆರಡು ಫೋಟೋ ಒಂದೆರಡು ವಿಡಿಯೋ ಕ್ಲಿಪ್ ತಗೋಣ ಅಂತೇಳಿ.
ಈಗ ನಮ್ಮ ಪಾದಹಸ್ತಾಸನದಲ್ಲಿ ಹತ್ತಕ್ಕಂತ ಒಂದು ವಿಶೇಷವಾದ ಕಲೆಯನ್ನು ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಆ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸೋಣ. ಒಂದು ಕ್ರೀಡೆ ಬೆಳಿಬೇಕಾದ್ರೆ ಪ್ರೋತ್ಸಾಹ ಬೇಕು. ಪ್ರೋತ್ಸಾಹಕರೇ ಇದ್ದಾಗ ಆ ಕ್ರೀಡಾಪಟು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಾನಂತಕ್ಕಂಥ ದಿಸೆಯಲ್ಲಿ ಆ ಕ್ರೀಡಾಪಟುಗೆ ನಾವೆಲ್ಲ ಶುಭಾಶಯಗಳನ್ನ ಕೋರೋಣ. ಶಾಬಾಸ್ ರಾಜ.
ಹಲೋ, ಎಲ್ಲದೀನಿ? ಇಲ್ಲೇ ಬಂದು.
ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ. ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ. ನೀನೇ ನಮ್ಮ ಆಧಾರ, ನೀ ಬಾರೋ ಈ ಬಾರ. ಸೀತಾ ಪ್ರಿಯ ಪ್ಲವಂಗ. ಸರ್ವೋತ್ತಮ ಗುಣೇಂದ್ರ, ಜೀವೋತ್ತಮ ಜಿನೇಂದ್ರ, ಲೋಕೋತ್ತಮ ಕಪೀಂದ್ರ, ಪಾರೋ ಜಗದೋದ್ಧಾರ. ಪ್ರಿಯ ವಜ್ರಕಾಯ.
ಬರೀ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ವಸತಿ ಶಾಲೆಯ ಮಕ್ಕಳಿಗೆ ಅದ್ಭುತವಾಗಿ ಪ್ರದರ್ಶನ ನೀಡಿದಂತ ಅಭಿನಂದಿಸಲಿದ್ದಾರೆ ಸ್ವಾಮಿ.
ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕೊಪ್ಪಳ, ಹಾಗೇನೆ ದಂಡಿನ ಶಾಲೆ ತಾವರ್ಗೆರೆ.
ಪಠ್ಯೇತರ. ಪಿಂಚ ವೃಶ್ಚಿಕಾಸನ, ಮುಕ್ತಹಸ್ತ, ತ್ರಿವಿಕ್ರಮಾಸನ ಮೊದಲಾದ ಆಸನಗಳನ್ನು ಮಾಡಿದ್ವಿ. ಈಗ ಮಲ್ಕಂಬವನ್ನು ಸಹ ಮಾಡ್ತಿದ್ದೀವಿ. ಮಲ್ಕಂಬದಲ್ಲಿ ಹಾಲಾಸನ, ಮಂಕಿ ಜಂಪ್, ಬಜರಂಗಿ, ರಾಜಾಸನ ಇನ್ನು ಮುಂತಾದ ಆಸನಗಳನ್ನು ನಾವು ಮಾಡ್ತೀವಿ. ನನ್ನ ಹೆಸರು ರೋಹಿತ್ ಸೋಮಪ್ಪ ಚಿನ್ನಹಳ್ಳಿ, ಸಾಕಿನ್ ಕೃಷ್ಣಾಪುರ, ತಾಲೂಕು ಜಿಲ್ಲಾ.
ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರ ಶಿರಗುಪ್ಪಿಯ ಕ್ರೀಡಾಪಟುಗಳಿಂದ 3 ಪದ್ಮಗಳು ಗವಿಶ್ರೀ ಕ್ರೀಡಾಕೂಟದ ಕೇಂದ್ರವಾಗಿ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ರಿಲೀಸ್. ಈಗ ಒಂದು ನಮಸ್ಕಾರ ಸಮಯ ತಡಿ, ಸಮಯ ನಮಸ್ಕಾರ ಸಲ್ಲಿಸ್ಲಿಕ್ಕಂತ ಕ್ರಿಯೆಗೆ ಬರ್ತಾ ಇದ್ದೇವೆ.
ಕಲ್ಯತ್ತವರು ಇದು ಆದಷ್ಟು ಬೇಗನೆ ಒಳಗಡೆ ಬರಬೇಕು. ಸಿಂಗ್ರಾಣಿ ಕಲ್ಯತ್ತವರು.
ಅಪ್ಪಟವಾಗಿರ್ತಕ್ಕಂಥ ನಮ್ಮ ಮಣ್ಣಿನ ಕಲೆ, ದೇಸಿ ಕಲೆ ಮಲ್ಲಕಂಬದ ಪ್ರದರ್ಶನವಾಗ್ತಾ ಇದೆ. ಆ ಮಲ್ಲಕಂಬದ ಮೇಲೆ ಮಲ್ಲ ತನ್ನ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಮಲ್ಲಕಂಬವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲರಿಗೂ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದಾನ ಕುಮಾರ್ ಸಮರ್ಥ ಕಬಲೆ. ಸ್ವಾಮಿ ವಿವೇಕಾನಂದ ಯೋಗ ಪ್ರತಿಭೆ. ಅಲ್ಲೊಂದು ನಯನ ಮನೋಹರವಾದ ವೇದಿಕೆ. ಮಲ್ಲಕಂಬದಲ್ಲಿ ಅಪ್ಪಟವಾಗಿರ್ತಕ್ಕಂಥ ಹ್ಯಾಂಡ್ ಬ್ಯಾಲೆನ್ಸ್ ಅನ್ನ ತೋರಿಸ್ತಿರ್ತಕ್ಕಂಥ ಕ್ರೀಡಾಪಟು ಕುಮಾರ್ ಲೋಹಿತ್ ಕುಮಾರ್. ಇಲ್ಲಿ ನಮ್ಮ ಬಾಲಕಿಯರ ತಂಡ.
ರಾಜ್ಯಗಳ ಪ್ರದರ್ಶನದೊಳಗ ಏಕೈಕ ತಂಡ ಅಂತ ಆಯ್ಕೆಯಾದಂತಹ ಈ ತಂಡ.
Very nice.
Pramod S ಪದ್ಮಾಸನ, ಪದ್ಮಾಸನ, ಪ್ರಮೋದ್ ಪದ್ಮಾಸನ.
ಇಲ್ಲೊಂದು ಜಾತ್ರೆ ನೋಡ್ತಾ ಇದ್ದೇವೆ.
ಎಸ್
ಹಾಗೆ ಆಟ ಆಡ್ಕೊಂಡು ಮಕ್ಕಳು ಬೀಳ್ತಾರೆ, ಯಾಕೆ ಬೀಳ್ತಾರೆ ಅಂತ ನೋಡ್ತಾ ಇದ್ದೇವೆ.
ಪೆಡಲ್. ಎಸ್ Rajasana.
Yes ready, yes yes yes
ಬಾ, ಇಲ್ಲಿ ಬಾ, ಸ್ಟೇಟ್ ಬಾ, ಸ್ಟೇಟ್.
yes.
S ಬಾ ಬಾ ಬಾ, ಕಂಬಕ್ಕೆ ಬಾ.
ಇಲ್ಲೊಂದು ಮನೋಹರವಾದ ಹ್ಯಾಂಡ್ ಬ್ಯಾಲೆನ್ಸ್ ಅನ್ನು ನೋಡ್ತಾ ಇದ್ದೇವೆ.
ಎಸ್ ಎಸ್ ಬಾ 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 ಕಂಬ.
ಕೈಗಳ ಮೇಲೆ ಬಿ ಶೇಪ್ ಅನ್ನ, ಅಲ್ಲೊಂದು ಹ್ಯಾಂಡ್ ಬ್ಯಾಲೆನ್ಸ್ ಅನ್ನು ತೋರಿಸ್ತಾ ಇದ್ದೇವೆ.
ಎಸ್ ಎಸ್ ನೋಡ್ರಿ, ಅಂಧ ವಿದ್ಯಾರ್ಥಿ. ಎಸ್ ರೆಡಿ ನೋಡ್ರಿ.
ಅಲ್ಲಿ ನಮ್ಮ
ಎಸ್ ಅಂಧ ವಿದ್ಯಾರ್ಥಿ ಕೈ ಮ್ಯಾಗ ನಡ್ಕೊಂತ ಬಂದ ಕಂಬಕ್ಕೆ ಬರ್ತಾನ. ದಸರಂಗ್. ಎಸ್ ಎಸ್ ನಿಧಾನವಾಗಿ ಮೇಲಕ್ಕೆ ಬರ್ಬೇಕು. ಎಸ್ ಬ್ಯಾಕ್ ಬಾ, ಬ್ಯಾಕ್.
ಗ್ರೂಪ್, ಇನ್ನೊಂದು ಗ್ರೂಪ್ ಕಮಲ.
ಎಸ್ ಬ್ಯಾಕ್ ಹೋಗು.
4 ಪದ್ಮಗಳನ್ನ ಮಾಡ್ತಾ ಇದ್ದೇವೆ. ಹಾಗೆ 3 ಮಾಡವಿಗೆ 4 ಪದ್ಮಗಳು. ಕಮಲ ನಿಲ್ತಾರ,
ಎಸ್ ನಿಧಾನವಾಗಿ.
ಇಬ್ರು ನಿಲ್ಲುವುದು.
ಎಸ್ ಚೇಂಜ್ ಮಾಡ್ಬೇಕು.
ಕ್ವಿಕ್.
ಮಲ್ಲು ನೆಕ್ಸ್ಟ್ ಚೇಂಜ್.
ಇಲ್ಲಿ 4 ಪದ್ಮಾಸನ ನೋಡಕ್ರಿ. ಜೋರಾದ ಚಪ್ಪಾಳೆ ನೋಡ್ರಿ.
ಎಸ್
Very nice. ಆ ಕ್ರೀಡಾಪಟುಗಳ ಪ್ರತಿಭೆಗೊಂದು ಜೋರಾದ ಚಪ್ಪಾಳೆ ತಟ್ಟೋಣ.
ಈ ಮಕ್ಕಳು ಈಗಾಗಲೇ ಡೆಲ್ಲಿ, ಬಾಂಬೆ, ಚೆನ್ನೈ ಸೇರಿದಂತೆ ದೇಶಾದ್ಯಂತ ಪ್ರದರ್ಶನವನ್ನ ನೀಡಿದಾನ. Next relax.
ಕಮಲವನ್ನ ಮಾಡಿದ್ದಾರೆ. ಅಲ್ಲಿ ಮಲ್ಲಕಂಬದ ಮೇಲೆ ಒಂದು ನಯನವಾದ ಮನೋಹರವಾದ ಪ್ರದರ್ಶನವಿದೆ.
ಕಂಬದ ಮೇಲೆ ನಮಸ್ಕಾರ.
ನೋಡಲು ಕಣ್ಣುಗಳು ನೋಡ್ಬೇಕು, ಅದನ್ನ ಬಿಡಬೇಕು ಅಂತಕ್ಕಂಥ ದಿಶೆಯಲ್ಲಿ ಮಕ್ಕಳ ಪ್ರದರ್ಶನ ನಡೀತಾ ಇದೆ.
ನಟರಾಜಾಸನ, ಇದನ್ನ ನಟರಾಜಾಸನ ಅಂತಾರೆ ನೋಡ್ರಿ.
ರಿಲೀಸ್.
ಎಸ್
ನಮ್ ತಂಡ, ಇಡೀ ನಮ್ಮ ಮಲ್ಲಕಂಬ ತಂಡ, 12 ವಿದ್ಯಾರ್ಥಿಗಳ ತಂಡ ಒಂದು ಪ್ರದರ್ಶನ ನೀಡಿದೆ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ. ಚೆನ್ನಾಗಿ ಮಾಡೋಣ, ಇವರಿಂದ ಭಾರತದ ಭವಿಷ್ಯದ ಅಂತಕ್ಕಂಥ ದಿಶೆಯಲ್ಲಿ ಇವತ್ತು ಗಟ್ಟಿಗೊಳಿಸಬೇಕಾಗಿದೆ. ರಿಲೀಸ್.
ನೆಕ್ಸ್ಟ್ ಭಾರತ್ ಮಾತಾ ಕಿ ಜೈ. ನೆಕ್ಸ್ಟ್ ನಿಧಾನವಾಗಿ
ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ನಿರೂಪಿಸಿದ್ದಾರೆ. ರಿಲೀಸ್.
ಕೆಳಗೆ ಬರ್ರಿ, ಕೆಳಗೆ ಬರ್ರಿ.